ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಸುಚೇಂದ್ರ ಪ್ರಸಾದ್ ಅವರು ದೊಡ್ಡ ಸಾಹಸ ಕೈ ಹಾಕಿದ್ದಾರೆ ಎಂದು ನಾವು ಭಾವಿಸ್ತಾ ಇದ್ದೇವೆ. ಕನ್ನಡ ಚಿತ್ರಗಳೇ ಲಾಭದಾಯಕವಲ್ಲದ ಈ ಸಮಯದಲ್ಲಿ ಸಂಸ್ಕೃತ ಮಾಧ್ಯಮದಲ್ಲಿ ಎಸ್ ಆರ್ ಲೀಲಾ ಅವರ ಸಹಕಾರದೊಂದಿಗೆ ಈ 2 ಗಂಟೆಗಳ ಅವಧಿಯ ಚಲನಚಿತ್ರವನ್ನು ನಿರ್ಮಿಸ್ತಾರೆ ಅಂತಂದ್ರೆ ಅವರ ಸಾಹಸಕ್ಕೆ ನಾವು ಮೆಚ್ಚಬೇಕು. ಒಂದು ಮಾತು, ಸಂಸ್ಕೃತ ಅನ್ನುವಂತಹದ್ದು ಅದು ಅಂತರ್ದೇಶೀಯ, ದೇಶಾಂತರಕ್ಕೂ ಕೂಡ ಸಲ್ಲುವಂತಹ ಭಾಷೆ, ದೇಶ ದೇಶಾಂತರಗಳಲ್ಲೂ ಸಲ್ಲುವ ಭಾಷೆ. ಹಾಗಾಗಿ ಈ ಚಿತ್ರಕ್ಕೆ ಅದು ವಿಸ್ತೃತವಾಗಿರತಕ್ಕಂತಹ ನೋಡುಗರು ಕೇಳುಗರು ಇದ್ದಾರೆ ಎಂದು ನಾವು ಭಾವಿಸ್ತೇವೆ. ಹಾಗೆ ಅದು ಬೆಳೆದು ಈ ಚಲನಚಿತ್ರದ ಮೂಲಕವೂ ಕೂಡ ಸಂಸ್ಕೃತವೂ ಕೂಡ ನಮ್ಮ ಪ್ರಸಾರ ಆಗಲಿ. ಸಂಸ್ಕೃತ ಭಾರತೀಯ ಅನುಗ್ರಹದ ಶ್ರೀರಕ್ಷೆ ಇದರ ಹಿಂದೆ ಇರುವವರಿಗೂ ಕೂಡ ನಿರಂತರ ಇರಲಿ. ಈ ದಾರಿಯಲ್ಲಿ ಬರುವ ಏನೇ ಆಪತ್ತುಗಳಿದ್ದರೂ ಕೂಡ ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ ಅಂತ ರಾಮನನ್ನು ಪ್ರಾರ್ಥಿಸ್ತಾ ಇದರ ಹಿಂದೆ ಶ್ರಮಿಸುವ ಎಲ್ಲರಿಗೂ, ಕೈ ಜೋಡಿಸಿದ ಎಲ್ಲರಿಗೂ ಭಗವದ್ ಅನುಗ್ರಹ ಪ್ರಾರ್ಥಿಸ್ತಾ ಇದ್ದೇವೆ. ಎಲ್ಲರಿಗೂ.
ವಿಚಾರವಾಗಿ ಎಷ್ಟು ತಿಳ್ಕೊಂಡೆ ಅಂದ್ರೆ ಇನ್ನೊಬ್ಬರಿಗೆ ಹೇಳುವಷ್ಟು ನಾನು ಸಾಮರ್ಥ್ಯನ ಪಡ್ಕೊಂಡೆ ಈ ಕಮಲದ ಈ ಚಿತ್ರದಲ್ಲಿ ಅಭಿನಯಿಸೋದ್ರಿಂದ. ಹಾಗೆ ನಾವೆಲ್ಲ ಸಂಸ್ಕೃತದ ವಿದ್ಯಾರ್ಥಿನಿಗಳಾಗಿದ್ದರಿಂದ ಈ ಚಿತ್ರದಲ್ಲಿ ಭಾಗವಹಿಸಿದ್ದು ಮುಂದೆ ನಾವು ಸಂಸ್ಕೃತ ಕ್ಷೇತ್ರದಲ್ಲಿ ಮುಂದುವರಿಯೋದಕ್ಕೆ ನಮಗೆ ಒಳ್ಳೆ ಪ್ರೋತ್ಸಾಹ ಸಿಕ್ಕಿದೆ. ಹಾಗಾಗಿ ಇಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೇನೆ. ಧನ್ಯವಾದಗಳು.
ಧನ್ಯವಾದ. ಪರಿಪೂರ್ಣ ಚಂದ್ರಶೇಖರರು ಈಗ ಬಹುಭಾಷಾ ನಟಿ. ಇಲ್ಲಿಂದ ಆರಂಭಗೊಂಡು ತಮಿಳು, ತೆಲುಗು, ಮಲಯಾಳ, ಕನ್ನಡ, ಹಿಂದಿ ಹೀಗೆ ಅನೇಕ ಚಿತ್ರಗಳಲ್ಲಿ ಪಾಲ್ಗೊಂಡಿದ್ದರು. ಪರಿಪೂರ್ಣರು ಗುರುಮಾತೆಯಾಗಿ ಈ ಚಿತ್ರದಲ್ಲಿ ನಟಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಈ ಸಿನಿಮಾದಲ್ಲಿ ನಾನು ಕೊಟ್ಟದ್ದಕ್ಕಿಂತ ಈ ಸಿನಿಮಾದಿಂದ, ಈ ತಂಡದಿಂದ ನಾನು ಕಲಿತದ್ದು ತುಂಬಾ ಇದೆ. ಮತ್ತೊಮ್ಮೆ ನಾವು ಈ ಸಿನಿಮಾಗೆ ತುಂಬಾ ಅಂದ್ರೆ ತುಂಬಾ ಪ್ರಯತ್ನ ಪಟ್ಟಿದ್ದೇವೆ. ಇಲ್ಲಿ ಕೆಲವು ಸೀನ್ಸ್ ಅಲ್ಲಿ ನಾವು ಹೋಗಿ ಕಮಲದ ಕುರಿತಾದ ಮಾಹಿತಿಗಳನ್ನ ಕಲೆ ಹಾಕೋ ತರ ಇದೆ. ಬಟ್ ಆಕ್ಚುಲ್ ಆಗಿ ನಿಜವಾಗ್ಲೂ ನಾವು ಮಾಹಿತಿಯನ್ನ ತಿಳ್ಕೊಂಡಿದ್ದೇವೆ. ನಾನು ಗುರುಮಾತೆಯಾಗಿ ಇದ್ರಲ್ಲಿ ನಟಿಸಿದ್ದೇನೆ. ಬಟ್ ಈ ಸಿನಿಮಾದಲ್ಲಿ, ಈ ತಂಡದಲ್ಲಿ ನನಗಿಂತ ಒಬ್ಬ ಚಿಕ್ಕ ಸ್ಟೂಡೆಂಟ್ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಎಂಟೈರ್ ತಂಡದಲ್ಲಿ ಈ ಮಕ್ಕಳೆಲ್ಲ ತುಂಬಾ ಸಂಸ್ಕೃತವಾಗಿ ಸಂಸ್ಕೃತವನ್ನ ಮಾತಾಡ್ತಾರೆ ನಿರರ್ಗಳವಾಗಿ. ನನ್ಗೆ ಅದೆಲ್ಲ ಬರ್ತಾ ಇರ್ಲಿಲ್ಲ.
ಇವ್ರ ಹತ್ರ ನಾನು ಕೇಳ್ತಾ ಇದ್ದೆ, ಮಕ್ಕಳ ಹತ್ರ ಎಲ್ಲ, ಇದನ್ನ ಹೇಗೆ ಹೇಳೋದು, ಇದನ್ನ ಹೇಗೆ ಹೇಳೋದು, ನನ್ಗೆ ಎಲ್ಲಿಯೂ ನೀನ್ ದೊಡ್ಡವಳು, ನಾವು ಚಿಕ್ಕವರು, ನಮ್ಮ ಹತ್ರ ಕಲಿತಾ ಇದ್ದೀರಾ, ಕೇಳ್ತಾ ಇದ್ದೀರಾ ಅಂತ ಎಲ್ಲಿಯೂ ನನ್ಗೆ ಆ ಫೀಲಿಂಗ್ಸೇ ಕೊಡ್ಲಿಲ್ಲ. ತುಂಬಾ ವಿನಯತೆಯಿಂದ, ಪ್ರೀತಿಯಿಂದ ನನ್ಗೆ ಹೇಳಿಕೊಟ್ಟಿದ್ದಾರೆ. ಈ ಸಿನಿಮಾದಲ್ಲಿ ಕೆಲಸ ಮಾಡಿದಂತ ಪ್ರತಿಯೊಬ್ಬರೂ ಕೂಡ ನಾವು ತಂಡವಾಗಿರದೆ ಕುಟುಂಬವಾಗಿ ಈ ಸಿನಿಮಾವನ್ನ ಮಾಡಿದ್ದೇವೆ. ಈ ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರವನ್ನ ಮಾಡುತ್ತಾ ಇದ್ದದಕ್ಕೆ ನನಗೆ ತುಂಬಾ ಹೆಮ್ಮೆ ಇದೆ. ನೀವೆಲ್ಲರೂ ಈ ಸಿನಿಮಾವನ್ನ ಪ್ರಚಾರ ಮಾಡಬೇಕು. ಈ ಸಿನಿಮಾಗೆ ನಿಮ್ಮೆಲ್ಲರ ಸಹಕಾರ ಬೇಕು. ಧನ್ಯವಾದಗಳು.
ಚಂದದ ಚಿತ್ರ ಮಾಡಿದ್ದೀರಿ, ಆದರೆ ನನ್ನ ಗಾಯನದಿಂದಾಗಿ ಅದು ಯಾವುದಕ್ಕೂ ಲೋಪ ಬರಬಾರದು ಅಂತ ಹೇಳಿದಂಥವ್ರು ಪ್ರೊಫೆಸರ್ ಮುರಳೀಧರರು. ಅವರು ಒಬ್ಬ ಸಂಸ್ಕೃತ ಬೋಧಕರಾಗಿ ಇದರಲ್ಲಿ ಹಾಡುಗಾರಿಕೆಯನ್ನು ಮಾಡಿದಂಥವರು. ಅವ್ರ ಮಾತುಗಳಿಗೆ ಕಿವಿಯೋಣ.
ನಮ ಸಭಾಯಿ ಸಭಾಪತಿಭ್ಯಶ್ಚ. ಸೋತ್ಸಾಹಾನಾಂ ನಾಸ್ತಿ ಅರ ಅಸಾಧ್ಯಂ ನರಾಣಾಂ ಮಾರ್ಗಾರಬ್ಧಾಃ ಸರ್ವಯತ್ನಾಃ ಫಲಂತಿ ಅಂತ ಹೇಳಿ ಹೇಳ್ತಕ್ಕಂಥ ರೀತಿಯಲ್ಲಿ ನಮ್ಮಲ್ಲಿ ಒಂದು ಒಳ್ಳೆಯ ಉತ್ಸಾಹ ಇತ್ತು ಅಂತ ಹೇಳಿದ್ರೆ ಅವಾಗ ಅಸಾಧ್ಯವಾಗಿರತಕ್ಕಂಥದ್ದು ಯಾವುದೂ ಇಲ್ಲ. ಆ ರೀತಿ ನಮ್ಮ ಡಾಕ್ಟರ್ ಎಸ್ ಆರ್ ಲೀಲಾ ಅವರಲ್ಲಿರತಕ್ಕಂತಹ ಒಂದು ಉತ್ಸಾಹ ಒಂದು ಪದ್ಮದ ಬಗ್ಗೆ ಕೂಡ ಒಳ್ಳೆಯ ಚಿತ್ರವನ್ನ ಮಾಡೋದಕ್ಕಾಗತ್ತೆ ಎಂಬುದನ್ನು ನಮಗೆ ನಿರೂಪಿಸಿ ತೋರಿಸಿದೆ. ಒಂದು ಸುಟ್ಟ ಅಯಸ್ಕಾಂತದ ಮೇಲೆ ಒಂದು ತೊಟ್ಟಿನ ನೀರು ಬಿದ್ದರೆ ಅದು ಆ ಕ್ಷಣದಲ್ಲೇ ಅದು ಸಂಪೂರ್ಣವಾಗಿ ಎವ್ಯಾಪರೇಟ್ ಆಗುತ್ತೆ. ಅದೇ ಆ ನೀರಿನ ತೊಟ್ಟು ಒಂದು ಕಮಲದ ಎಲೆಯ ಮೇಲೆ ಬಿದ್ದರೆ ಅದು ಮುತ್ತಿನ ಹಾಗೆ ಕಾಣಿಸುತ್ತೆ. ಅದೇ ನೀರಿನ ತೊಟ್ಟು ಸ್ವಾತಿ ನಕ್ಷತ್ರದ ದಿನ ಒಂದು ಕಪ್ಪೆ ಚಿಪ್ಪಲ್ಲಿ ಬಿದ್ದರೆ ಅದೊಂದು ಒಳ್ಳೆಯ ಮುತ್ತಾಗುತ್ತೆ. ಡಾಕ್ಟರ್ ಎಸ್ ಆರ್ ಲೀಲಾ ಅವರ ಭಾವನೆ ಎಂಬತಕ್ಕಂತಹ ಒಂದು ಬಿಂದು ನಮ್ಮ ಸುಚೇಂದ್ರ ಪ್ರಸಾದ್ ಅವರ ಮಸ್ತಿಷ್ಕ ಎಂಬತಕ್ಕಂತಹ ಕಪ್ಪೆ ಚಿಪ್ಪಲ್ಲಿ ಬಿದ್ದು ಎಲ್ಲರ ಸಹಕಾರದ ಮುಖಾಂತರ ಅಲ್ಲಿ ಪದ್ಮಗಂಧಿ ಎಂಬತಕ್ಕಂತಹ ಒಂದು ಉತ್ತಮ ಮುತ್ತಿನಂತ ಇರತಕ್ಕಂತಹ ಚಿತ್ರದ ನಿರ್ಮಾಣ ಆಗಿದೆ. ಆ ಒಂದು ಚಿತ್ರವನ್ನ ನಾವೆಲ್ಲರೂ ಕೂಡ ಉತ್ಸಾಹದೊಂದಿಗೆ ವೀಕ್ಷಿಸಿ ಇನ್ನ ಹಲವಾರು ಜನರು ಇದೇ ರೀತಿ ಉತ್ಸಾಹದೊಂದಿಗೆ ನೋಡತಕ್ಕಂತಹ ರೀತಿಯಲ್ಲಿ ನಾವು ಅವರಿಗೆ ಪ್ರೇರಣೆಯನ್ನು ಕೊಟ್ಟು ಈ ಒಂದು ಚಿತ್ರದ ವಿಜಯಕ್ಕೆ ನಾವೆಲ್ಲರೂ ಕೂಡ ಕಾರಣೀಕರ್ತರಾಗಬೇಕೆಂಬುದಾಗಿ ನಿಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಧನ್ಯವಾದಗಳು.
ಪದ್ಮಬಂಧ ಅನೇಕ ವಿದ್ವಾಂಸರಲ್ಲಿ ಬಂದಿರೋದ್ರಿಂದ ಎಲ್ಲರಿಗೂ ಪ್ರಥಮ ಒಂದು ಹೇಳಲೇಬೇಕು. ಇಲ್ಲಿ ಇದರಲ್ಲಿ ಪಾಲ್ಗೊಂಡು ಅವರ ವಿಷಯ ತಜ್ಞರಾಗಷ್ಟೇ ಅಲ್ಲದೆ ಎಲ್ಲ ಸಲಹೆ ಸೂಚನೆಗಳನ್ನು ಸಾಂದರ್ಭಿಕವಾಗಿ ಕೊಟ್ಟಂತ ಎಲ್ಲ ವಿದ್ವಾಂಸರು ಇದ್ದಾರೆ. ಹೆಸರು ಹೇಳ್ತಾ ಹೋದ್ರೆ ಪ್ರಾಯ ದೊಡ್ಡ ಪಟ್ಟಿಯಾದೀತು. ಕವಿ ಕರೋತಿ ಕಾವ್ಯಾನಿ ರಸಂಜಾನಾತಿ ಪಂಡಿತಃ ತರುಹು ಸೃಜತಿ ಪುಷ್ಪಾಣಿ ಮರುತ್ ವಹತಿ ಸೌರಭಂ. ಈ ಥರ ಪತ್ರಕರ್ತ ಮಿತ್ರರಿಗೆ ಗೊತ್ತು, ಮರುತ್ತಾಗಿ ಅಂದರೆ ಒಬ್ಬ ಕವಿ ಸೃಷ್ಟಿ ಮಾಡಬಲ್ಲ, ಸೃಜಿಸಬಲ್ಲ, ಆದರೆ ಅದರ ರಸವನ್ನ ಪಂಡಿತರು ಮಾತ್ರವೇ ಗ್ರಹಿಸಬಲ್ಲರು ಅಂತಿದೆ ಸುಭಾಷಿತ. ಹಾಗೆ ಮರಗಳು ಪುಷ್ಪವನ್ನೇನೋ ಸೃಜಿಸ್ಬಿಡುತ್ತೆ, ಆದರೆ ಅದರ ನಿಜ ಸೌರಭವನ್ನ ಮರುತ್ ಅಂದರೆ ಗಾಳಿ, ಆ ಥರದಲ್ಲಿ ಗಾಳಿ ಅರ್ಥ ಬೇರೇನೂ ಅಲ್ಲ, ಮರುತ್ ಆ ಥರದಲ್ಲಿ ಈ ಪದ್ಮಗಂಧಿಯ ಸುಗಂಧ ಇದೆಯಲ್ಲ, ಇದರ ಪದ್ಮ ಸಂಬಂಧಿ ಇರುವಂತಹ ಈ ಅಡಕ ಇದೆಯಲ್ಲ, ಇದನ್ನ ತಾವೆಲ್ಲರೂ ಶ್ರೀಸಾಮಾನ್ಯನಿಗೆ, ಜನಸಾಮಾನ್ಯರಿಗೆ ತಲುಪಿಸುವಂಥ ಕೆಲಸವನ್ನು ತಾವೆಲ್ಲರೂ ಮಾಡ್ತೀರಿ, ಮಾಡಲಿ. ಅಥವಾ ಮಿಕ್ಕಿದ ಹಾಗೆ ಇಂಥದೊಂದು ಭವ್ಯವಾದ ದಿವ್ಯವಾದ ಕಲ್ಪನೆಯನ್ನು ಇಂಥದ್ದು ಆಗಬೇಕು, ನಮ್ಮ ನೆಲದ್ದು, ನಮ್ಮ ನೆಲದ ಅಸ್ಮಿತೆಯನ್ನು ಯೋಚನೆ ಮಾಡಿದಂಥ ನಮ್ಮ ವಿದುಷಿ ಪ್ರೊಫೆಸರ್ ಎಸ್ ಆರ್ ಲೀಲಾ ಅವರಿಗೆ ಪ್ರಥಮ ಮತ್ತೆ ಮತ್ತೊಮ್ಮೆ ನಾನು ಬಾಗಿದ ಶ್ರೀರಾಮದ ಮುಗಿದ ಕರೆದ ನಮನವನ್ನು ಅರ್ಪಿಸ್ತೇನೆ. ಇದು ಸಾಧ್ಯವಾದದ್ದು ಅವರ ಆ ಧೀಶಕ್ತಿಯಿಂದಲೇ ಮಾಡಬೇಕು ಅಂತ ಹೇಳಿ, ಸಾಮಾನ್ಯವಾಗಿ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಚಿತ್ರ ಅಷ್ಟು ಸುಲಭವಾಗಿ ಆಗುವಂಥದ್ದಲ್ಲ. ಹಾಗೆ ಆಗಬೇಕು ಅಂತಂದಾಗ ಇದರ ಹಿಂದಿನ ಇರುವ ಅಷ್ಟು ಶ್ರಮವನ್ನು ಅವರು ಹೆಗಲ ಮೇಲೆ ಹೊತ್ಕೊಂಡು ನಮ್ಮೆಲ್ಲರನ್ನು ಕೈ ಹಿಡಿದು ನಡೆಸಿದ್ರು. ಹಾಗಾಗಿ ವಿಶೇಷವಾದ ಆಭಾರವನ್ನು ಮೊಟ್ಟ ಮೊದಲಿಗೆ ನಾನು ಅವರಿಗೆ ಅರ್ಪಿಸ್ಕೊಳ್ತೇನೆ. ಈ ಚಿತ್ರದ ನಾನು ಈ ತಂಡವನ್ನಷ್ಟೇ ಪರಿಚಯಿಸುವ ಕೆಲಸ ಮಾಡ್ತೇನೆ, ಕೆಲವು ತಾವೆಲ್ಲರಿಗೂ ನೋಡೇ ಇದ್ದೀರಿ. ನನ್ನ ಬಹುಕಾಲದ ಒಡನಾಡಿ ಮತ್ತು ಛಾಯಾಗ್ರಾಹಕರಾದಂಥ ಮನು ಯಾಪ್ಲ ಅವರು, YBR Manu ಅಂತ, ಅನುಗಾಲದ ಒಡನಾಡಿ ನಾಗೇಶ್ ಇದನ್ನ ಸಂಕಲನ ಮಾಡಿದಂಥವರು. ಮೈತ್ರೇಯಿ ಶುಭಂಕರೋತಿ ಗುರುಕುಲ, ಇಲ್ಲಿ ಪಕ್ಕದಲ್ಲಿ ಮಹಾಪದ್ಮರು ಕೂತಿದ್ದಾರೆ. ಈ ಗುರುಕುಲದ ಆಚಾರ್ಯರಾಗಿ ಮೃತ್ಯುಂಜಯ ಶಾಸ್ತ್ರಿಯವರಿದ್ದಾರೆ. ಗುರುಕುಲದ ಅಧ್ವರ್ಯುರಾಗಿ ಕಾಮತ್ತರಿದ್ದಾರೆ. ಈ ಚಿತ್ರದಲ್ಲಿ ನಟಿಸೋದಷ್ಟೇ ಅಲ್ಲದೆ ಸ್ವರ ಸಂಯೋಜನೆ, ಹಿನ್ನೆಲೆ ಸಂಗೀತ ಇತ್ಯಾದಿಗಳನ್ನ ಬಹುಕಾಲದ ಆ ಪರಮಶಿವನ್, ಆರ್ ಪರಮಶಿವನ್ ಅಂತ ಬಹಳ ದೊಡ್ಡ ವಿದ್ವಾಂಸರು, ಅವರ ಸುಪುತ್ರರಾಗಿ ಸುಪುತ್ರೋ ಕುಲದೀಪಕ ಅನ್ನೋಗೆ ದೀಪಕರು ಡಾಕ್ಟರ್ ರಂಗ ಸಂಗೀತದಷ್ಟೇ ಅಲ್ಲದೆ ಉಭಯ ಗಾನ ಗಾರುಡಿಗ, ಸಂಗೀತದ ಮೇರು ಅಂಥ ಪರಮಶಿವನವರ ಅದೇ ಎತ್ತರದ ನಮ್ಮ ಡಾಕ್ಟರ್ ದೀಪಕ್ ಪರಮಶಿವನ್ IIT professor ಸಹ ಕೆನಡಾ ನಿವಾಸಿ. ಆದರೂ ಸಹ ಈ ಸಿನಿಮಾಕ್ಕಾಗಿ ಇಂಥದಕ್ಕಾಗಿ ಅಂತ ಯಾವಾಗಲೂ ಜೊತೆಗೂಡಿ ಕೆಲಸ ಮಾಡ್ತಾರೆ. ಅಂಥವ್ರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಶ್ರಾವ್ಯವಾದಂತಹ ಸ್ವರವನ್ನು ನೀವು ಗಮನಿಸಿದ್ದೀರಿ, ಕೇಳಿದ್ದೀರಿ. ಅದು ಸ್ವರ ಸಾಧನೆ ಮಾಡಿಕೊಟ್ಟಂಥವರು ಶಂಕರ ಶಾನುಭಾಗರು ಮಹೋದಯ, ಅವರಿಗೆ ನಾನು ವಂದನೆಯನ್ನು ಅರ್ಪಿಸಬೇಕಾಗಿದೆ. ಇನ್ನು ಕಾಕತಾಳೀಯನ್ನು ಹಾಗೆ ಈಕೆ ಹೆಸರು ಮಹಾಪದ್ಮ. ಗುರುಕುಲದಲ್ಲಿ ಈಕೆ ಒಬ್ಬ ವಿದ್ಯಾರ್ಥಿನಿಯಾಗಿದ್ದರೂ ಸಹ ಮಹಾಪದ್ಮ ಅಂತ ನಂತರ ಗೊತ್ತಾದ ನನಗೆ. ಮಹಾಪದ್ಮ ಈಕೆ ಹೆಸರು. ಈಕೆಗೂ ಈಕೆ ನಡೆಸಿದಂಥ, ಈಕೆ ಕೊಟ್ಟಂತ ಸಹಕಾರ ಮತ್ತು ಇಡೀ ಗುರುಕುಲ ಕೊಟ್ಟಂತ ಸಹಕಾರ ಎಲ್ಲ ಮಕ್ಕಳು ಅಲ್ಲಿದ್ದಾರೆ, ಆಕೆ ಜೊತೆಗಾರರೆಲ್ಲರೂ ಅಲ್ಲಿದ್ದಾರೆ, ಎಲ್ಲರಿಗೂ ಅವಕಾಶ ಆಗಿಲ್ಲ ಅಂತ ಅಷ್ಟೇ ಕೂತಿದ್ದಾರೆ ಅಲ್ಲಿ. ಆ ಎಲ್ಲರಿಗೂ ನಾನು ಆಭಾರ ಮತ್ತು ಮನ್ನಣೆ ವ್ಯಕ್ತಪಡಿಸ್ತೇನೆ. ಗುರುಮಾತೆಯಾಗಿ ಉಡುಪಿಯ ಪರಿಪೂರ್ಣ ಚಂದ್ರಶೇಖರರು, ಇವರು ಈಗ ಬಹುಭಾಷಾ ತಾರೆಯಾಗಿ ಮಿಂಚ್ತಾ ಇದ್ದಾರೆ. ಇವರು ಸಹ ಈ ಪ್ರಮುಖ ಪಾತ್ರವನ್ನ ಈ ಪದ್ಮಗಂಧಿಯಲ್ಲಿ ಮಾಡಿದ್ದಾರೆ. ಮತ್ತೆ ಮುರಳೀಧರರು ಪ್ರೊಫೆಸರ್ ಅವರು ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಸಂಸ್ಕೃತ ಬೋಧಕರು. ಆದರೆ ಗಾಯನದ ಕ್ಷೇತ್ರದಲ್ಲಿ ನಮ್ಮ ಈ ಲಾವಣಿ ನೀವೇನು ಕೇಳಿದ್ದೀರಿ ಅದರ ಸಂಸ್ಕೃತ ಆವೃತ್ತಿಯನ್ನು ಹಾಡಿದಂಥವ್ರು. ಇದಿಷ್ಟು ಸಂಕ್ಷೇಪ ಪರಿಚಯ. ನಿಮಗೆ ಕೆಲವು ಸಮಯ ಕಡಿಮೆ ಇರೋದ್ರಿಂದ ಒಬ್ಬ ಎರಡು ಮಾತುಗಳನ್ನ ಆಡ್ಲಿಕ್ಕೆ ಸಾಧ್ಯ ಇದೆ ಅಂತ ಮನೋಜ್ ಆರಂಭ ಮಾಡೋಣ. ಏನಾದ್ರು ಹೇಳೋದಿದ್ರೆ ದಯಮಾಡಿ ಹೇಳಿ, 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 ಮಾತಾಡಿ. ನಾಗೇಶ್.
ನೀವೆಲ್ಲ ಇಲ್ಲಿ ಬಂದು ಕೂತಿರೋದು ನಮ್ಮ ಚಿತ್ರತಂಡಕ್ಕೆ, ಇಡೀ ಚಿತ್ರತಂಡಕ್ಕೆ ಈ ಸಂದರ್ಭಕ್ಕೆ ಅತ್ಯಂತ ಸಂತೋಷಾವಹವಾದಂತಹ ಪ್ರಸಂಗ ಇದು. ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತ.
ಈಗಾಗಲೇ ಸಾಕಷ್ಟು ತಿಳಿದಿದೆ ನಿಮಗೆಲ್ಲರಿಗೂ ಕೂಡ ಪದ್ಮಗಂಧಿ ಚಿತ್ರದ ಬಗ್ಗೆ. ಒಂದು ಎರಡೇ ಎರಡು ಮಾತು ಹೇಳ್ತೀನಿ. ಈ ಪದ್ಮಗಂಧಿ ಅನ್ನೋದು ಪ್ರಾಯಶಃ ಒಂದು ಹೂವಿನ ಸುತ್ತ ಹೆಣೆದಿರುವಂತಹ ಒಂದು ಫೀಚರ್ ಫಿಲಮ್ ಇದೇ ಮೊದಲು ಅಂತ ಅಂದ್ಕೊಳ್ತೀನಿ. ಈ ನನ್ನ ಶೋಧ ಕಾರ್ಯವನ್ನು, ನನ್ನ ಪರಿಕಲ್ಪನೆಯನ್ನು ಮತ್ತು ನನ್ನ ಪ್ರಯತ್ನವನ್ನು ಸಾಕಾರಗೊಳಿಸಿ ಇವತ್ತು ನಿಮಗೆ ತೋರಿಸ್ತಾ ಇರೋರು ಸುಚೇಂದ್ರ ಪ್ರಸಾದ್. ಅದರಿಂದ ಮೊದಲನೇದಾಗಿ ನಮ್ಮ ನಿರ್ದೇಶಕರಿಗೆ ನನ್ನ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ ನಿಮ್ಮೆಲ್ಲರ ಪರವಾಗಿ. ಅಂದರೆ ಒಂದು ಪರಿಕಲ್ಪನೆ ಮಾಡ್ಕೊಳ್ಳೋದು ಕಷ್ಟನೇ ಇರಬಹುದು, ಆದರೆ ಮಾಡ್ಕೋಬಹುದು. ಆದರೆ ಅದನ್ನು ಆಕರ್ಷಕವಾಗಿ ಎಲ್ಲರಿಗೂ ಅರ್ಥ ಆಗೋ ಹಾಗೆ ಅದಕ್ಕೆ ಕಥೆಯನ್ನು ಹೊಂದಿಸ್ಕೊಂಡು ಒಂದು ಚಿತ್ರವನ್ನಾಗಿ ಜನರ ಮುಂದೆ ಇಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಈ ಚಿತ್ರ ನಿರ್ಮಾಣ ಆಗುವಾಗಲೇ ನಾನು ಅದನ್ನು ನೋಡ್ತಾ ಇದ್ದೆ. ಹೀಗಾಗಬೇಕು, ಒಂದು ಗುರುಕುಲದ ಹಿನ್ನೆಲೆಯಲ್ಲೇ ಇರಬೇಕು ಅನ್ನೋದೆಲ್ಲ ಇತ್ತು. ಆದರೆ ಅದನ್ನು ಇಷ್ಟು ಸುಲಕ್ಷಣವಾಗಿ ಸೌಲಭ್ಯದಿಂದ ಸೊಗಸಾಗಿ ಮಾಡಿರುವಂಥವರವರು. ಅದರಿಂದ ನಿರ್ಮಾಪಕರಾಗಿ ನಾನು ನಮ್ಮ ನಿರ್ದೇಶಕರಿಗೆ ಮನಃಪೂರ್ವಕವಾದಂಥ ವಂದನೆಗಳನ್ನು ಮೊದಲು ಸಲ್ಲಿಸ್ತಾ ಇದ್ದೇನೆ. ಚಿತ್ರದ ಬಗ್ಗೆ. ಇನ್ನು ಈ ಚಿತ್ರದ ಬಗ್ಗೆ ಎರಡೇ ಎರಡು ಮಾತು ಹೇಳ್ಬೋದು. ಏನಿದು ಕಮಲದ ಸುತ್ತ ಯಾತಕ್ಕೆ ಚಿತ್ರ ಮಾಡಿದ್ವಿ ಅಂತ ನೀವು ನೋಡಿ. ನಮ್ಮ ಸೃಷ್ಟಿಯನ್ನ ತಗೊಂಡ್ರೆ ಆರಂಭದಿಂದ ಬ್ರಹ್ಮ, ಚತುರ್ಮುಖ ಬ್ರಹ್ಮ ನಮ್ಮಲ್ಲಿ ಸೃಷ್ಟಿಕರ್ತ. ತ್ರಿಮೂರ್ತಿಗಳು ಎಲ್ಲರಿಗೂ ಗೊತ್ತಿದೆ, ಬ್ರಹ್ಮ ವಿಷ್ಣು ಮಹೇಶ್ವರರು. ಈ ಬ್ರಹ್ಮ ಎಲ್ಲಿ ಹುಟ್ಟೋದು? ಕಮಲದಲ್ಲಿ. ಕಮಲಾಸನ ಅಂತಾನೆ ಅವನ ಹೆಸರು. ಆ ಕಮಲ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ಅದು ಮಹಾವಿಷ್ಣುವಿನ ನಾಭಿಕಮಲ ಅಂತ. ಇದು ನಮಗೆ ಕಾಣಿಸುವಂಥದ್ದು ಮೇಲೆ, ಆದರೆ ಇದರ ಅಂತರಾರ್ಥಗಳು, ತಾತ್ವಿಕ ಅರ್ಥಗಳು, ಟೆಕ್ನಿಕಲ್ ಮೀನಿಂಗ್ಗಳು ಕೂಡ ತುಂಬಾ ವಿಶೇಷವಾಗಿದೆ. ಅದೆಲ್ಲ ನೀವು ಬೇಕಾದಷ್ಟು ಸಂದರ್ಭಗಳಲ್ಲಿ ಗಮನಿಸಿರಬಹುದು. ಅಂದ್ರೆ ಸೃಷ್ಟಿಯಿಂದ ಆರಂಭವಾಗಿ ಇವತ್ತಿನವರೆಗೂ, ಇವತ್ತು ಅಂತ ಹೇಳಿದ್ರೆ ಈ ಚಿತ್ರದವರೆಗೂ, ಇವತ್ತು ನೋಡಿ ನಮಗೆಲ್ಲ ಚಿತ್ರಗಳಿಗೆ, ಉತ್ತಮವಾದಂಥ ಚಿತ್ರಗಳಿಗೆ ಪ್ರಶಸ್ತಿಯನ್ನು ಕೊಡುತ್ತೆ ಭಾರತ ಸರ್ಕಾರ, ಹೌದು ತಾನೆ? ಯಾವುದು ಅತ್ಯಂತ ಉತ್ತಮವಾದಂಥ ಪ್ರಶಸ್ತಿ? ಸ್ವರ್ಣ ಕಮಲ. ಅಂದ್ರೆ ಕಮಲಾಸನನಾದಂತಹ ಚತುರ್ಮುಖ ಬ್ರಹ್ಮ ಸೃಷ್ಟಿಕರ್ತನಿಂದ ಹಿಡಿದು ಇವತ್ತಿನ ಚಿತ್ರ ಜಗತ್ತಿನವರೆಗೆ ಅತ್ಯಂತ ಶ್ರೇಷ್ಠವಾಗಿರೋದಕ್ಕೆ ಪ್ರತೀಕವಾಗಿ ನಿಂತಿರೋದು ಕಮಲ ಅಂತ ಹೇಳಿದ್ರೆ ಏನ್ರಿ ಆಶ್ಚರ್ಯ.
ಇದು ನನಗೆ ಬಹಳ ಕುತೂಹಲ ಅಂತ ಅನ್ನಿಸ್ತು, ತುಂಬಾ ಸಂತೋಷ ಆಯಿತು. ನಮ್ಮ ದೇಶದಲ್ಲಿ ವಿಶೇಷವಾಗಿ ನಮ್ಮ ರಾಷ್ಟ್ರೀಯ ಪುಷ್ಪ ಅಂತ ಗೊತ್ತು, ಆದರೆ ಯಾಕೆ ರಾಷ್ಟ್ರೀಯ ಪುಷ್ಪ ಮಾಡ್ಕೊಂಡಿದ್ದಾರೆ ಅನ್ನೋದು ಇನ್ನೊಂದು. ಅದರ ಜೊತೆಗೆ ಯಾವುದೇ ಕಾಲದಲ್ಲಿ ತಗೊಳ್ಳಿ, ಯಾವುದೇ ಕ್ಷೇತ್ರದಲ್ಲಿ ತಗೊಳ್ಳಿ, ಗೀತ, ನಾಟ್ಯ, ನೃತ್ಯ, ಸಂಗೀತ, ಸಾಹಿತ್ಯ, ಮಂತ್ರ, ತಂತ್ರ, ನಿಮಗೆ ಏನು ಬೇಕು, ರಣಾಂಗಣ, ಕ್ರೀಡಾಂಗಣ ಎಲ್ಲದರಲ್ಲೂ ಕೂಡ ನಿಮಗೆ ಕಮಲ ಪುಷ್ಪದ ಆವಿರ್ಭಾವ ಇದೆ. ಕಮಲ ಪುಷ್ಪವನ್ನ ಪರಿಗಣಿಸಿದ್ದಾರೆ. ಇಷ್ಟೊಂದು ಪ್ರಾಮುಖ್ಯ, ಇಷ್ಟೊಂದು ಸಿಗ್ನಿಫಿಕೆನ್ಸ್, ಇಷ್ಟೊಂದು ಅದಕ್ಕೆ ಅರ್ಥ ಸ್ವಾರಸ್ಯವನ್ನ ಹೇಗೆ ನಮ್ಮವರು ಕಂಡುಹಿಡ್ಕೊಂಡ್ರು? ಅದು ಸುಮ್ಮನೆ ಖಂಡಿತ ಅಲ್ಲ. ಇದರ ಹಿನ್ನೆಲೆಯಲ್ಲಿ ತುಂಬಾ ದೊಡ್ಡ ವಿಜ್ಞಾನವಿದೆ. ನಮ್ಮ ದೇಶದಲ್ಲಿ we are a civilisational country, ಅಂದ್ರೆ ಸಹಸ್ರ ಸಹಸ್ರ ವರ್ಷಗಳಿಂದ ನಡೆದು ಬಂದಿರುವಂತಹ ಒಂದು ನಾಗರಿಕತೆ ಇದು, ಸಭ್ಯತೆ, ಸಂಸ್ಕೃತಿ. ಇದರ ಪ್ರತಿಯೊಂದು ಹಂತದಲ್ಲೂ ಕೂಡ ಕಮಲ ಪುಷ್ಪದ ಆ ಸೊಗಸನ್ನ ಅಷ್ಟೇ ಅಲ್ಲ, ಸೊಗಸು ಎಲ್ಲರಿಗೂ ಗೊತ್ತು, ಆದ್ರೆ ಆ ಸ್ವಾರಸ್ಯವನ್ನ, ಅದರ ತಾತ್ವಿಕ ಅರ್ಥಗಳನ್ನ ಗ್ರಹಿಸಿರೋದು ತುಂಬಾ ಆಶ್ಚರ್ಯಕರವಾಗಿ ಕಾಣಿಸ್ತು ನನಗೆ. ಆದ್ರಿಂದ ಇದನ್ನ ಒಟ್ಟಾಗಿ ಹೇಳಿದ್ರೆ ಜನರಿಗೆ ಸಂತೋಷ ಆಗ್ಬೋದು, ಚೆನ್ನಾಗಿರ್ಬೋದು ಅನ್ನೋ ರೀತಿಯಲ್ಲಿ ಅದನ್ನೆಲ್ಲ ಕಲೆ ಹಾಕಿ ಒಂದು ಚಿತ್ರವನ್ನಾಗಿ ಮಾಡಿದ್ವಿ.